ಈ ಆಟೋಗಳ ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕೆ ಸರ್ಕಾರ ಆದೇಶ ಮಾಡಿದೆ. ಸ್ವತಃ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಈ ಆಟೋಗಳ ಅಕ್ರಮ ಆಟೋಗಳ ನಟ್ ಅಂಡ್ ಬೋಲ್ಟ್, ಒಂದ್ಸತಿ ಡಿ ಕೆ ಶಿವಕುಮಾರ್ ಹೇಳಿದ್ರು ನಟ್ಟು ಬೋಲ್ಟ್ ಅಂತ, ಆಕ್ಚುಲಿ ಇವಾಗ ಕೆಲ್ಸಕ್ಕೆ ಬರ್ತಾ ಇದೆ. ಅಕ್ರಮ ಆಟೋಗಳ ನಟ್ಟು ಬೋಲ್ಟು ಟೈಟ್ ಮಾಡಲು ಸರ್ಕಾರ ಅಫಿಷಿಯಲ್ ಆಗಿ ಸಾರಿಗೆ ಸಚಿವರ ಮುಖಾಂತರ ಆದೇಶ ಮಾಡಿದೆ. ಈಗ ನನಗೆ ಸಾಕಷ್ಟು ಕಾಲ್ ಬರ್ತಾ ಇರೋದೇನೋ ಅಂತಂದ್ರೆ, ಇರ್ಲಿ ಬಿಡಿ, ಧಮಕಿ ಕಾಲೆಲ್ಲ ಮುಗೀತು. ಈಗ ತುಮಕೂರು ನಮ್ಮ ಸ್ನೇಹಿತರಾದಂಥ ಡಾಕ್ಟರ್ ವಡ್ಡಗೇರಿ ನಾಗರಾಜ್ ಅವರು, ಪ್ರೊಫೆಸರು, ಅವರು ತುಮಕೂರು ಹೋಗಿದಂತೆ. ತುಮಕೂರಲ್ಲೂ ಇದೇ ಬಾಳು ಸರ್ ಈ ಆಟ ಅಕ್ರಮ ಆಟೋಗಳು ಅವ್ರದ್ದು ಅಂತ ಹೇಳ್ತಾ ಇದ್ರು. ಸೊ ಕರ್ನಾಟಕದಲ್ಲಿ ಮೂವತ್ತು ಮೂವತ್ತೆರಡು ಜಿಲ್ಲೆಗಳು ಇದೆ, ಹಳ್ಳಿಗಳಿದೆ, ತಾಲೂಕುಗಳಿದೆ. ನಮಗೆ ಗೊತ್ತಿದೆ ಆಟೋರ ಅಕ್ರಮ ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲಾ ತಾಲೂಕಿನಲ್ಲೂ, ಎಲ್ಲಾ ಹಳ್ಳಿಗಳಲ್ಲೂ ಇದೆ. ನೀವೇನ್ ಭಯ ಬೀಳ್ಬೇಕಾಗಿಲ್ಲ, ಆಯ್ತಾ? ಆ, ಈ ಒಂದು ಸಾರಿಗೆ ಸರ್ಕಾರದ ಆದೇಶ ಇಡೀ ಕರ್ನಾಟಕಕ್ಕೆ ಅದು ಎನ್ಫೋರ್ಸ್ಮೆಂಟ್ ಮಾಡ್ಲಿಕ್ಕೆ ಆದೇಶ ಮಾಡಿರೋದು. ಆ, ನಿಮ್ಮ ಜಿಲ್ಲೆನಲ್ಲಿ, ನಿಮ್ಮ ತಾಲೂಕಿನಲ್ಲಿ, ಅದು ತುಮಕೂರು ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಗುಲ್ಬರ್ಗ, ಬಳ್ಳಾರಿ, ಮೈಸೂರು, ಮಂಗಳೂರು, ಚಾಮರಾಜನಗರ, ಕೋಲಾರ, ಎಲ್ಲೇ ಆಗಿರ್ಲಿ, ಆಟೋಗಳವರು ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, ಅಕ್ರಮವಾಗಿ ಆಟೋ ಓಡಿಸ್ತಾರೆ ಅಂತಂದ್ರೆ ನೀವೇನೂ ಮಾಡ್ಬೇಕಾಗಿಲ್ಲ. ಜಸ್ಟ್ ನಮ್ಮ ಟೀಮ್, ನಮ್ಮ ನಮ್ಮ ಟೀಮ್ಗೆ ವಿಡಿಯೋ ಮಾಡ್ಕೊಳ್ಳಿ. ಅವ್ರೇನಾದ್ರೂ ಒಂದು ಕಿಲೋಮೀಟರ್ಗೆ ನಿಮ್ಮ ಹಳ್ಳಿನಲ್ಲಿ ಎಪ್ಪತ್ತು ರೂಪಾಯಿ ಕೊಡು, ಅರವತ್ತು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು, ಯೂನಿಫಾರ್ಮ್ ಹಾಕಲ್ಲ, ಗ್ಯಾಂಗ್ ಕಟ್ಕೊಂಡಿರೋದು, ಕರ್ದ ಕಡೆ ಬರಲ್ಲ, ಮೀಟರ್ ಹಾಕಲ್ಲ ಅಂತಂದ್ರೆ ಆ ವಿಡಿಯೋವನ್ನ ನೀವು ಆರಾಮಾಗಿ ಜಸ್ಟ್ ಮೇಕ್ ಎ ವಿಡಿಯೋ, ಅವ್ರ ಹತ್ರ ಗಲಾಟೆ ಮಾಡ್ಬಿಡಿ, ವಿಡಿಯೋ ಮಾಡ್ಕೊಳ್ಳಿ. ಅವ್ರಿಗೆ ದುಡ್ಡು ಕೊಡೋದನ್ನ, ಅವ್ರು ಕೇಳೋದನ್ನ ವಿಡಿಯೋ ಮಾಡ್ಕೊಂಡು you can send a WhatsApp. ನಮ್ಮ ಟೀಮಿನ WhatsApp number seven double nine six five double zero nine three ಟೂಗೆ ಕಳ್ಸಿದ್ರೆ ನಾವೇನು ಮಾಡಲ್ಲ. ನಮ್ಮ ಟೀಮು ಸಂಬಂಧಪಟ್ಟ ತುಮಕೂರಲ್ಲಿ ಅಕ್ರಮವಾಗಿ ನಿಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ರೆ ಆ ವಿಡಿಯೋ ಕಳ್ಸಿದ್ರೆ ಸಂಬಂಧಪಟ್ಟಂತ ತುಮಕೂರು ಡಿಸ್ಟ್ರಿಕ್ಟ್ ಸಾರಿಗೆ ಇಲಾಖೆ ಅಧಿಕಾರಿ ಆ ಆಟೋಗಳ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡುವಂತ ಕೆಲಸವನ್ನ, ಅವರ ಮೇಲೆ ಕಾನೂನು ಕ್ರಮ ಜರುಗಿಸೋದನ್ನ ನಮ್ಮ ಟೀಮ್ ಮಾಡುತ್ತೆ. ಬರೀ ಬೆಂಗಳೂರು ಒಂದರಲ್ಲೇ, ಬೆಂಗಳೂರು ಬಿಟ್ಟು ಮತ್ತೆ ಮೂವತ್ತು ಮೂವತ್ತೆರಡು ಜಿಲ್ಲೆಗಳು ಕೂಡ ಕರ್ನಾಟಕದಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿರುವಂತ ಹಳ್ಳಿಗರು, ನಮ್ಮ ಜಿಲ್ಲೆಯಲ್ಲಿರುವಂತ ಬಡವರು, ನಾಗರಿಕರು ಬಳಸೋದು ಸರ್ಕಾರಿ ಬಸ್ ಬಿಟ್ರೆ ನೆಕ್ಸ್ಟ್ ಬಳಸೋದೇ ಆಟೋ. ಈ ಆಟೋ ಸಾಮಾನ್ಯ ನಾಗರಿಕರಿಗೆ ಎಡ್ಕಂಗಿರ್ಬೇಕು. ಸರ್ಕಾರ ಮಾಡಿರೋ ಆದೇಶದ ಪ್ರಕಾರ ಒಂದು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ, ಒಂದು ಕಿಲೋಮೀಟರ್ಗೆ ಎಪ್ಪತ್ತು ರೂಪಾಯಿ ಕೇಳೋದು ಹಳ್ಳಿ ಕಡೆ. ಆಮೇಲೆ ನಾಲ್ಕು ಜನ ಕುಂತ್ಕೊಳ್ಳೋದು, ಇಪ್ಪತ್ತು ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡೋದು, ಮೀಟರ್ ಹಾಕ್ದಿರೋದು, ಯೂನಿಫಾರ್ಮ್ ಹಾಕ್ದಿರೋದು, ಯಾವುದೋ ಹಳೆ ಕಾಲದ ಆಟೋ, ಅದು ಸತ್ಯ, ಅದು ಓಡಾಡಕ್ಕೆ ಸತ್ಯ ಇರಲ್ಲ. ಅದನ್ನು ಸಾಬ್ರ ಹತ್ರ ಹೋಗಿ ರೆಡಿ ಮಾಡಿಸ್ಕೊಂಬಂದು ಅದಕ್ಕೊಂದು ಬಣ್ಣ ಹೊಡೆದು ಬಣ್ಣನೂ ಇರಲ್ಲ, ಅದ್ರಲ್ಲಿ ವಸೂಲಿ. ಇಂಥ ಆಟೋಗಳನ್ನ ಸಂಬಂಧಪಟ್ಟಂತ ಜಿಲ್ಲಾ ಸಾರಿಗೆ ಅಧಿಕಾರಿಗಳು ಎನ್ಫೋರ್ಸ್ಮೆಂಟ್ ಮಾಡಿ ಸೀಸ್ ಮಾಡಬೇಕು. ಅಕ್ರಮವಾಗಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಆಟೋದವರು ವಸೂಲಿಗಿಳಿದಿದ್ರೆ ಆರ್ ಟಿ ಅವ್ರು ಆರ್ ಟಿ ಅವರು ಕ್ರಮ ಮಾಡಲ್ಲ ಅಂತ ಅನ್ಕೊಂಬಿಡೋಣ, ಟ್ರಾಫಿಕ್ ಅವರು ಕ್ರಮ ಮಾಡಲ್ಲ ಅಂತಾನೆ ಅನ್ಕೊಂಬಿಡೋಣ. ನಿಮ್ ಬಳಿ ಆಂಡ್ರಾಯ್ಡ್ ಮೊಬೈಲ್ ಇದೆ, ವಿಡಿಯೋ ಮಾಡ್ಕೊಳ್ಳಿ, ಫೋಟೋ ಮಾಡ್ಕೊಳ್ಳಿ, ಅದನ್ನ ಮಾಡಿ ಯಾವ ಜಿಲ್ಲೆ, ಯಾವ ಲೊಕೇಶನ್, ವಾಟ್ಸಪ್ ಅಲ್ಲಿ ಆ ಆಟೋ ನಂಬರು, ವಿಡಿಯೋ, ಆ ಡ್ರೈವರ್ ಡೀಟೇಲ್ಸ್ ನಿಮ್ಮ ಹತ್ರ ಇದ್ರೆ, ಮತ್ತೆ location location live location on ಮಾಡಿ. ನಮ್ಮ ಟೀಮಿನ WhatsApp number seven double nine six five double zero nine three two. ಸರ್ಕಾರ ಕ್ರಮ ಜರುಗಿಸುತ್ತೆ. ಸರ್ಕಾರಕ್ಕೆ ನಾಗರಿಕರ ಇಂಟ್ರೆಸ್ಟ್ ಅವಶ್ಯಕತೆ ಇದೆ. ಜಿಲ್ಲೆಗಳಲ್ಲಿ ನೀವು ಒಂದ್ ಕೇಸು, ಎರಡು ಕೇಸು ವಿಡಿಯೋ ಮಾಡಿ ನಮಗ್ ಕಳ್ಸಿದ್ರೆ ಅಲ್ಲಿರುವ ಆರ್ ಟಿ ಒಗಳನ್ನ, ಆರ್ ಟಿ ಒ ಹುಲಿಗಳನ್ನ, ಟ್ರಾಫಿಕ್ ಪೊಲೀಸ್ ಹುಲಿಗಳನ್ನ, ಅಲ್ಲಿ ಈ ಅಕ್ರಮ ಆಟೋಗಳ, ಪರ್ಮಿಟ್ ಇಲ್ಲದ ಆಟೋಗಳ, ಮೀಟರ್ ಹಾಕದ ಆಟೋಗಳ, ಯೂನಿಫಾರ್ಮ್ ಹಾಕದ ಆಟೋಗಳಲ್ಲಿ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ಇದ್ರೆ ನಮಗೆ ವಿಡಿಯೋ ಮಾಡಿ ಕಳಿಸಿ. ನಮ್ಮ WhatsApp number seven double nine six five double zero nine three two. ಸರ್ಕಾರ ಇದೆ, ಇಲಾಖೆ ಆರ್ ಟಿ ಒ ಇಲಾಖೆ ಇದೆ, ಸೇಫ್ಟಿ ಡಿಪಾರ್ಟ್ಮೆಂಟ್ ಇದೆ, ಟ್ರಾಫಿಕ್ ಪೊಲೀಸರು ಇದ್ದಾರೆ, ಅವ್ರು ಕ್ರಮ ಜರುಗಿಸ್ತಾರೆ. ನಮ್ ಟೀಮು ನೀವು ಕಳಿಸಿದಂತ ವಿಡಿಯೋನ ಮತ್ತೆ ಲೊಕೇಶನ್ ಮತ್ತೆ ಡೀಟೇಲ್ಸ್ ಅನ್ನ ಸಾರಿಗೆ ಇಲಾಖೆಗೆ ಅಧಿಕ ಕಳಿಸ್ತೀವಿ. Our team will follow with complaint. ನಿಮ್ಗೆ ಏನಾಗಬೇಕಾಗಿದೆ? ಸರ್ಕಾರ ಕೆಲಸ ಮಾಡಲ್ಲ, ನಾವು ಮಾಡಿಸ್ತೀವಿ. We will get it done. ಆಟೋಗಳ ಆಟೋಗಳ ಮಾಫಿಯಾ ಕರ್ನಾಟಕದಲ್ಲಿ, ಬೆಂಗಳೂರು ಒಂದೇ ಅಂತಲ್ಲ, ಕರ್ನಾಟಕದಲ್ಲಿ ಮಟ್ಟ ಹಾಕುವಂತ ಅವಶ್ಯಕತೆ ಇದೆ. ಬಡವರು, ನಾಗರಿಕರು, ಸಾಮಾನ್ಯ ವರ್ಗ ಬಸ್ ಬಿಟ್ರೆ ನೆಕ್ಸ್ಟ್ ಯೂಸ್ ಮಾಡದೆ ಆಟೋ. ಈ ಆಟೋ ಅಕ್ರಮಗಳ ತಾಣ ಆಗಿದೆ. ಈ ಚಾಲಕರು ಆ ರೌಡಿಗಳ ರೀತಿ ಬದಲಾವಣೆ, ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ. ಇವತ್ತು ಕೂಡ ಶಂಕರ್ ಶಂಕರ್ ನಾಗ್ ಅವರ ಫಿಲಂ ಆಟೋ ರಾಜ ಒಂದು ಫೇಮಸ್ ಫಿಲಂ ಆಗಿ ನಾವೆಲ್ಲ ಅಪ್ರಿಶಿಯೇಟ್ ಮಾಡಿದಂಥವ್ರು. ಬಟ್ ನಮ್ಮ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಆಟೋ ಡ್ರೈವರ್ಗಳು ಶಂಕರ್ ನಾಗ್ ಶಂಕರ್ ನಾಗರ್ ನಾಗ ಶಂಕರ್ ನಾಗ್ ತರ ನಾಗ್ ತರ ಆಟೋ ರಾಜಗಳಾಗಿಲ್ಲ, ವಸೂಲಿ ರಾಜ ಆಗಿದ್ದಾರೆ. ಈ ವಸೂಲಿ ರಾಜಗಳನ್ನ ಕಾನೂನಿನ ಕೈಯಲ್ಲಿ ಬದಲಾವಣೆ ಮಾಡಕ್ಕೋಸ್ಕರ ಹೇಗಿದ್ರು ಆ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರು ನಿಮ್ಮ ನಿಮ್ಮ ಜಿಲ್ಲೆನಲ್ಲಿ ಅಕ್ರಮ ಆಟೋಗಳು ನಡೀತಾ ಇದ್ರೆ ಅದರ ವಿರುದ್ಧ ನೀವೇನೂ ಮಾಡ್ಬೇಕಾಗಿಲ್ಲ, ಗಲಾಟೆ ಮಾಡ್ಬೇಕಾಗಿಲ್ಲ, ಅವ್ರ ಹತ್ರ ಆ, ನೀವು ಆರ್ಗ್ಯುಮೆಂಟ್ ಮಾಡ್ಬೇಕಾಗಿಲ್ಲ. ನೀವು ಮಾಡ್ಬೇಕಾದ್ರೆ ಇಷ್ಟೇ, ನಿಮ್ಮ ಜೋಬಲ್ಲಿ ಮೊಬೈಲ್ ಫೋನ್ ಇರುತ್ತೆ. ಆ ಮೊಬೈಲ್ ಫೋನ್ ಇಂದ ಆ ಸಂಬಂಧಪಟ್ಟಂತ ಆಟೋ ಮತ್ತೆ ಅವನ ಅಕ್ರಮ ವಿಡಿಯೋ ಮಾಡಿ ನಮ್ಮ ಮೊಬೈಲ್ ನಮ್ಮ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ವಿತ್ ಲೊಕೇಶನ್. ಯಾ ನೀವು ಆ ಗೂಗಲ್ ಲೊಕೇಶನ್ ಹಾಕ್ಬೋದು. ಆ ಆಟೋ ಅಕ್ರಮ ಮಾಡಿದ ಲೊಕೇಶನ್ ಅನ್ನ ಕಳಿಸಿ. ಮತ್ತೆ ನಿಮ್ಮ ನಿಮ್ಗೇನಾದ್ರೂ ನಿಮ್ ಡೀಟೇಲ್ಸ್ ಹಾಕ್ಬಾರ್ದು, ಡೀಟೇಲ್ಸ್ ನಮಗ್ ಕಳಿಸಿ. ನಾವು ನಮ್ಮ ಟೀಮಿನ ಮುಖಾಂತರನೇ ಇದನ್ನ ಕಡಿವಾಣ ಹಾಕ್ಲಿಕ್ಕೆ we will follow it, we will ensure ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಹಳ್ಳಿನಲ್ಲಿ ಅಕ್ರಮ ಆಟೋಗರ ಆ, ಬೆಂಡೆತ್ತಕ್ಕೆ ಸ- ಸಾರಿಗೆ ಸಚಿವರು ಆದೇಶ ಮಾಡಿದ್ದಾರೆ. ನಮ್ ಟೀಮ್ ಬೇಕಾದ್ರೆ ನಿಮ್ಮ ಜಿಲ್ಲೆನಲ್ಲಿ ಈ ಅಕ್ರಮ ಅಕ್ರಮವನ್ನ ಮಟ್ಟ ಹಾಕ್ಲಿಕ್ಕೆ ನಾವು ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳುತ್ತಾ, thanks a lot. ಕಾನೂನು ಈ ದೇಶದಲ್ಲಿ ಸಂವಿಧಾನ ದೊಡ್ಡದು, ಕಾನೂನು ದೊಡ್ಡ, ಕಾನೂನನ್ನ ಎಲ್ಲರೂ ಫಾಲೋ ಮಾಡಬೇಕು. ಅದು ಪ್ರೈಮ್ ಮಿನಿಸ್ಟರ್ ಆಗಿರ್ಲಿ, ಸಿದ್ದರಾಮಯ್ಯ ಆಗಿರ್ಲಿ, ನೀವಾಗಿರ್ಲಿ, ನಾನಾಗಿರ್ಲಿ, ಎಲ್ಲರೂ ಕೂಡ ಕಾನೂನು ಫಾಲೋ ಮಾಡಬೇಕು ಅಂತ ಹೇಳುತ್ತಾ ಈ ಒಂದು ಆ, ಆದೇಶವನ್ನ, ಈ ಆದೇಶ ಬರೀ ಬೆಂಗಳೂರಿಗೆ ಅಲ್ಲ, ಈ ಆದೇಶ ಇಡೀ ಕರ್ನಾಟಕದಲ್ಲಿರುವಂತ ಆಟೋ ಡ್ರೈವರ್ ಮೇಲೆ ಲಾಗು ಆಗುತ್ತೆ. ಆ- ಅವರ ಅಕ್ರಮಗಳನ್ನು ತಡೀಲಿಕ್ಕೆ minister auto I mean permit ಕ್ಯಾನ್ಸಲ್ಗೆ ಬರ್ದಿದ್ದಾರೆ. ಇದರ ಸದಾ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.